ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಮಳೆಗಾಲದ ಸ್ಪೆಷಲ್ ಪತ್ರೊಡೆ ಮಾಡ್ತಾಯಿದ್ದೀನಿ. ಮಳೆ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ತುಂಬಾ ರುಚಿಯಾಗಿತ್ತು ಮಾತ್ರ ಪತ್ರೊಡೆ. ಯಾರು ಬಂದಿದ್ದಾರೆ ಅಂತೇಳಿ ಪತ್ರೊಡೆ ಮಾಡ್ತಾಯಿದ್ದೀನಿ, ಅದು ಕೂಡ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ಪತ್ರೊಡೆ ಕೂಡ ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅನ್ನೋದು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿತ್ತು ಮಾತ್ರ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಬನ್ನಿ, ಪತ್ರೊಡೆಯನ್ನು ಹೇಗೆ ಮಾಡ್ತಿದ್ದೀನಿ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ.
ಇವತ್ತು ಚೆನ್ನಾಗಿ ಮಳೆ ಬರ್ತಾ ಇತ್ತು, ಮನೆಯಲ್ಲಿ ಕೆಸುವಿನ ಎಲೆ ಹಾಕ್ಕೊಂಡಿತ್ತು, ಅದಕ್ಕೆ ಪತ್ರೊಡೆ ಮಾಡೋಣ ಅಂತ ಅನಿಸ್ತು. ತಮ್ಮ ಮತ್ತು ತಮ್ಮನ ಮಿಸ್ಸಸ್ ಕೂಡ ಯು ಎಸ್ ಎಯಿಂದ ಬಂದಿದ್ದಾರೆ, ನಿನ್ನೆ ಬಂದಿದ್ದಾರೆ ಅವ್ರು ನಮ್ಮ ಮನೆಗೆ. ಅದಕ್ಕೆ ಅವರಿಗೂ ಕೂಡ ಸ್ಪೆಷಲ್ ಆಗಿರುತ್ತೆ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಅಕ್ಕಿ ಮತ್ತು ಮೆಂತ್ಯನ ನೆನೆಸಿಟ್ಕೊಂಡಿದ್ದೆ ಮೂರು ಗಂಟೆಗಳ ಕಾಲ. ಇವಾಗ ನೀರೆಲ್ಲ ಬಸ್ದಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಕೆಸುವಿನ ಎಲೆಗೆ ಚೆನ್ನಾಗಿ ಹುಣಸೆ ಹಣ್ಣು ಹಾಕಬೇಕಾಗತ್ತೆ. ಖಾರ ಮತ್ತು ಹುಳಿ ಎಲ್ಲ ಚೆನ್ನಾಗಿ ಬಿಡಬೇಕು ಅದಕ್ಕೆ, ಮತ್ತು ಬೆಲ್ಲ ಎಲ್ಲ, ಆವಾಗ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆ ಕಡಲೆಬೇಳೆ ಕೂಡ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಇದನ್ನೆಲ್ಲ ರುಬ್ಕೊಳ್ತೀನಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮೂರು ಗಂಟೆಗಳ ಕಾಲ ನೆನೆಸಿಟ್ಕೊಂಡಂಥ ಅಕ್ಕಿಯನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಕ್ಲೀನಾಗಿ ತೊಳ್ಕೊಂಬಿಟ್ಟು. ಅದಕ್ಕೆ ಕಡಲೆಬೇಳೆ ಕೂಡ ಹಾಕ್ಕೊಳ್ತಾ ಇದ್ದೀನಿ, ನೆನೆಸ್ಕೊಂಡಂಥ ಕಡಲೆಬೇಳೆ. ಹಾಗೆ ಹುಣಸೆ ಹಣ್ಣು ಇದು ಕೂಡ ನೆನೆಸಿಟ್ಕೊಂಡಿರುವಂಥದ್ದು. ಒಂದು ಲಿಂಬೆಹಣ್ಣಿನ ಗಾತ್ರ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಇಂಗು, ಅರಿಶಿನ ಪುಡಿ, ಒಣಮೆಣಸಿನ್ಕಾಯಿ, ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ಹಾಗೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದ್ಸರಿ ಇವೆಲ್ಲವನ್ನ ರುಬ್ಕೊಳ್ತೀನಿ. ಇದು ನುಣ್ಣಗಾದ್ಮೇಲೆ ಇದಕ್ಕೆ ಕಾಯಿ ತುರಿ ಕೂಡ ಹಾಕ್ಕೊಂಡು ರುಬ್ಕೊಳ್ತೀನಿ. ಇವಾಗ ಇದನ್ನ ರುಬ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ ಕಾಯಿ ತುರಿ ಹಾಕ್ಕೊಂಡ್ಬಿಟ್ಟು ಮತ್ತೆ ಇದನ್ನು ಒಂದು ರೌಂಡ್ ರುಬ್ಕೋತೀನಿ. ಕಾಯಿ ತುರಿ ಮೊದಲೇ ಹಾಕಿದ್ರೆ ನುಣ್ಣಗಾಗಲ್ಲ ಅದು ಅಕ್ಕಿ ಜೊತೆಗೆ. ಅದಕ್ಕೆ ಅಕ್ಕಿ ಸಣ್ಣ ಆದಮೇಲೆ ಕಾಯಿ ತುರಿ ಹಾಕ್ಕೊಳ್ಳೋದು ಒಳ್ಳೆಯದು. ಅದಕ್ಕೋಸ್ಕರ ಈ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ರುಬ್ಕೊ. ಇವಾಗ ಹಿಟ್ಟು ರೆಡಿಯಾಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಒಂದು ರೌಂಡ್ ತಿರ್ಸ್ಕೊಂಡ್ಬಿಡ್ತೀನಿ.
ಇವಾಗ ಹಿಟ್ಟು ರೆಡಿ ಆಯಿತು. ಮನೆಯಲ್ಲೇ ಬೆಳೆಸ್ಕೊಂಡಿರುವಂಥ ಕೆಸುವಿನ ಎಲೆಯನ್ನು ಕೊಯ್ಕೊಂಡು ಹೋಗೋಣ ಬನ್ನಿ. ನಮ್ಮ ಕಡೆ ಎಲ್ಲ ಹೆಚ್ಚಾಗಿ ಪತ್ರೊಡೆನ ಮರಕೆಸುವಲ್ಲಿ ಮಾಡ್ತಾರೆ. ಮರದ ಮೇಲ್ಗಡೆ ಆಗಿರುತ್ತಲ್ಲ ಕೆಸುವು, ಅದರಲ್ಲಿ ಮಾಡ್ತಾರೆ. ಬಾಯೆಲ್ಲ ತೋರಿಸಲ್ಲ ಅಂತೇಳಿ ಅದು ಸ್ವಲ್ಪ ಶೈನಿಂಗ್ ಕೂಡ ಇರುತ್ತೆ, ಬೇರೆ ಥರ ಇರುತ್ತೆ. ಇದು ಬೀನ್ ಕೆಸು, ಇದು ಮೊಟ್ಟೆ ಕೆಸು, ಬೀನ್ ಕೆಸು ಅಂತ ಹೇಳ್ತಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಇದೆ ಕೆಸುವಿನಲ್ಲಿ. ಕಾಡು ಕೆಸು, ಹೀಗೆ ತುಂಬ ಥರ ಇದೆ. ಇದು ಕೂಡ ಅಷ್ಟೊಂದು ಬಾಯಿ ತೋರಿಸಲ್ಲ, ಆದರೆ ಹುಣಸೆ ಹಣ್ಣು ಹಾಕಲೇಬೇಕಾಗತ್ತೆ ಕೆಸುವಿಗೆ. ಮರಕೆಸು ಬಾಯಿ ತೋರಿಸಲ್ಲ ಅಂತ ಹೇಳ್ತಾರೆ. ಇದು ಕೂಡ ಒಳ್ಳೆ ಟೇಸ್ಟಿಯಾಗಿರುತ್ತೆ ಇದರಲ್ಲಿ ಮಾಡಿದ್ರು.
ಕೆಸುವಿನ ಎಲೆ ತಂದು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಎಲೆ ಹಿಂಭಾಗದಲ್ಲಿ ಕೆಲವೊಮ್ಮೆ ಮೊಟ್ಟೆಗಳೆಲ್ಲ ಇರುತ್ತೆ ಮಳೆಗಾಲದಲ್ಲಿ, ಅದಕ್ಕೋಸ್ಕರ ಇವಾಗ ಈ ಎಲೆಗೆ ರೆಡಿ ಮಾಡ್ಕೊಂಡಿರೋ ಹಿಟ್ಟನ್ನು ಹಚ್ಕೊಳ್ಳೋಣ.
ಅಯ್ಯೋ, ಮೊಬೈಲ್ ತಗೊಂಡು. ಹ್ಮ್.
ಹಾಗೆ ತಮ್ಮನ ಜೊತೆಗೆ ಮಾತಾಡ್ತಾ ನಾನಿಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಈಗ ಗ್ಯಾಸ್ ಮೇಲೆ ಇಟ್ಕೊಳ್ತೀನಿ. ನೀರು ಚೆನ್ನಾಗಿ ಕುದಿಯುತ್ತೆ. ಅಲ್ಲಿವರೆಗೆ ನನಗೆ ಕೆಸುವಿನ ಎಲೆಗೆ ಮಸಾಲೆ ಕೂಡ ಹಚ್ಚಿ ರೆಡಿ ಆಗುತ್ತೆ ಬೇಯಿಸೋದಕ್ಕೆ ಇಡೋದಕ್ಕೆ. ಆವಾಗ ಬೇಗ ಕೂಡ ಬೇಯತ್ತೆ. ಅದಕ್ಕೋಸ್ಕರ ಈ ಕಡೆ ನೀರು ಕೂಡ ಬಿಸಿ ಆಗಲಿ, ಚೆನ್ನಾಗಿ ಕುದೀಲಿ, ಬೇಗ ಪತ್ರೊಡೆ ಬೆಂದ್ಬಿಡತ್ತೆ. ಹಾಗೆ ನಾನಿಲ್ಲಿ ಕೆಸುವಿನ ಎಲೆಗೆ ರೆಡಿ ಮಾಡ್ಕೊಂಡಂಥ ಮಸಾಲೆಯನ್ನು ಹಚ್ಕೊಳ್ತೀನಿ. ಕೆಸುವಿನ ಎಲೆಯನ್ನು ಉಲ್ಟಾ ಇಟ್ಕೋಬೇಕು. ಉಲ್ಟಾ ಇಟ್ಕೊಂಡ್ಬಿಟ್ಟು ಅದರ ಹಿಂಭಾಗದಲ್ಲಿ ದಡಿಯೆಲ್ಲ ಇದ್ದರೆ ತೆಕ್ಕೋಬೇಕು.
Gayatri Hobbies.
ತೆಕ್ಕೊಂಬಿಟ್ಟು ಅದಕ್ಕೆ ಈ ರೆಡಿ ಮಾಡಿದಂಥ ಮಸಾಲೆಯನ್ನು ನೀಟಾಗಿ ಹಚ್ಚಬೇಕು.
ಪತ್ರೊಡೆ ಮಾಯ ಹೋಯ್ತಿದ್ದಲ್ಲ, ಚಲೋ ಆಗ್ತದೆ.
ಹ್ಮ್.
ನಾನಿಲ್ಲಿ ಟ್ರೈಪೋಡಿಗೆ ಮೊಬೈಲ್ ಹಾಕಿಟ್ಕೊಂಡಿದ್ದು ನೋಡಿ, ತಮ್ಮ Gayatri Hobbies ಅಂತ ಹೇಳ್ತಾ ಇದ್ದಾನೆ. ನನಗೆ Gayatri Hobbies channel ಮಾಡಿಕೊಟ್ಟಿದ್ದು ಇವನೇನೆ. ಇವಾಗ ಎಲೆನ ಉಲ್ಟಾ ಇಟ್ಕೊಂಡ್ಬಿಟ್ಟು ನಾನಿಲ್ಲಿ ಹಚ್ಕೊಳ್ತಾ ಇದ್ದೀನಿ. ಒಂದು ಸೈಡು ಬಿಡಬಾರ್ದು, ಎಲೆ ಮೇಲೆ ಪೂರ್ಣ ಹಿಂಭಾಗದಲ್ಲಿ ಚೆನ್ನಾಗಿ ಹಚ್ಕೋಬೇಕು. ಸ್ವಲ್ಪನೂ ಬಿಡದೇ ಹಿಟ್ಟನ್ನ ಹಚ್ಕೋಬೇಕಾಗತ್ತೆ. ರೆಡಿ ಮಾಡ್ಕೊಂಡಿರ್ತೀವಲ್ಲ ನಾವು ಅದನ್ನು. ಅದಾದಮೇಲೆ ಇನ್ನೊಂದು ಎಲೆಯನ್ನು ಅದ್ರ ಮೇಲ್ಗಡೆ ಇಟ್ಕೊಂಡು ಅದಕ್ಕೂ ಕೂಡ ಅದೇ ಥರ ಹಚ್ಚಬೇಕು. ಹಾಗೆಯೇ ಒಂದು ನಾಲ್ಕೈದು ಎಲೆಗಳನ್ನು ಒಂದರ ಮೇಲೆ ಒಂದರ ಮೇಲೆ ಒಂದು ಇಟ್ಕೊಂಡು ಹಚ್ಕೊಳ್ತಾ ಹೋಗಬೇಕು. ನಾಲ್ಕೈದು ಎಲೆಗಳಿಗೂ ಕೂಡ ಹಚ್ಕೊಂಡಾದಮೇಲೆ ಆ ಸೈಡ್ ಈ ಸೈಡ್ ಎರಡು ಸೈಡನ್ನ ಫೋಲ್ಡ್ ಮಾಡ್ಕೋಬೇಕು. ನಾವು ಜಾಸ್ತಿ ಎಲೆನ ಇಟ್ಕೊಂಡ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಲೇಯರ್ ಲೇಯರಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಕಡಿಮೆ ಎಲೆ ಹಾಕಿದ್ರೆ ಅಷ್ಟೇನು ಚೆನ್ನಾಗಿ ಕಾಣಿಸಲ್ಲ. ನಾನಿಲ್ಲಿ ಆರು ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಆರು ಎಲೆಗೆ ಹಚ್ತಾ ಇದ್ದೀನಿ. ಒಂದರ ಮೇಲೆ ಒಂದು ಇಟ್ಕೊಳ್ತಾ ಹಚ್ಕೊಳ್ತಾ ಇದ್ದೀನಿ. ಸ್ವಲ್ಪನೂ ಎಲ್ಲೂ ಜಾಗ ಬಿಡ್ದೇನೆ ಹಚ್ಚಬೇಕಾಗತ್ತೆ ಎಲ್ಲ ಕಡೆಯೂ. ಈ ಮಸಾಲೆಗೆ ನಾವು ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಹಾಕಿರ್ತೀವಲ್ಲ, ಒಳ್ಳೆ ಟೇಸ್ಟಿಯಾಗಿರುತ್ತೆ ಮಾತ್ರ. ಖಾರ ಸ್ವಲ್ಪ ಮುಂದೆ ಇರಬೇಕು, ಖಾರ ಜಾಸ್ತಿ ಹಾಕಬೇಕು ಇದಕ್ಕೆ. ಹಾಗೆ ಹುಣಸೆಹಣ್ಣು ಕೂಡ ಹಾಕ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಕೆಸುವಿನ ಎಲೆ ಬಾಯಿ ತುರ್ಸೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹುಣಸೆಹಣ್ಣು ಹಾಕಲೇಬೇಕು.
ಏನು ಲೋ ಬ್ಯಾಟ್ರಿ ನೋಡ.
ನಂದ
ಹ್ಮ್.
ಚಾರ್ಜಿಗೆ ಹಾಕಿ ಮರ್ತೋತ್ ನನಗೆ. ಈ ಸ್ವಲ್ಪ ವಿಡಿಯೋ ಕಡಿಮೆ ಆಗೋಯ್ತು ನಂದು. ಯಾಕೆಂದರೆ
ಒಂದು ಇದು ಮಾಡ್ತಿದ್ದೆ, ವಿಡಿಯೋ ಮಾಡ್ತಿದ್ದೆ.
ತೋರ್ಸು ಒಂದು. ಯಾವುದು ಸ್ಯಾಮ್ಸಂಗ?
ಹ್ಮ್.
ಚಂದ ಇತ್ತು ಕಲರ್, ಬ್ಲ್ಯಾಕ್ ಕಲರ್. ಯಾವುದು Samsung?
Samsung A fifteen five G.
ಅಮ್ಮನ ಮೊಬೈಲ್ ಹಾಳಾಗಿಬಿಟ್ಟಿತ್ತು ಅಂತೇಳಿ ತಮ್ಮ ಅಮ್ಮನಿಗೆ ಒಂದು ಮೊಬೈಲ್ ತೊಗೊಂಡು ಬಂದಿದ್ದಾನೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಸ್ಯಾಮ್ಸಂಗ್ ಮೊಬೈಲ್ ತೊಗೊಂಡು ಬಂದಿದ್ದಾನೆ. ಅದನ್ನ ನನಗೆ ತೋರಿಸ್ತಾ ಇದ್ದ. ಹಾಗೆ ನಾನು ಇಲ್ಲಿ ಪತ್ರೊಡೆ ಮಾಡ್ತಾ ಇದ್ದೀನಿ, ಟ್ರೈಪೋಡ್ಗೆ ಮೊಬೈಲೆಲ್ಲ ಹಾಕ್ಕೊಂಡಿದ್ದೀನಿ ಅಂತೇಳ್ಬಿಟ್ಟು ಅವನು ಆಚೆ ತೊಗೊಂಡು ಹೋಗ್ಬಿಟ್ಟ. ತುಂಬ ಚೆನ್ನಾಗಿತ್ತು ಮೊಬೈಲು. ಹಾಗೆ ಮಾತಾಡ್ತಾ ಮಾತಾಡ್ತಾ ನಾನಿಲ್ಲಿ ಪತ್ರೊಡೆ ಮಾಡ್ತಾ ಇದ್ದೀನಿ. ಆರುಷಿಗೂ ಕೂಡ ಹುಷಾರಿಲ್ಲ, ಅವಳಿಗೆ ತುಂಬಾ ಜ್ವರ ಬಂದುಬಿಟ್ಟಿದೆ. ಅವಳಿಗೆ ಮಾವನ ಜೊತೆಗೆಲ್ಲ ಮಾತಾಡೋಕ್ಕೆ ಬರೋಕ್ಕಾಗ್ತಾಯಿಲ್ಲ, ಅತ್ತೆ ಮಾವನ ಜೊತೆಗೆ ಮಾತಾಡೋದಕ್ಕೆ ತುಂಬಾ ಜೋರಾಗಿ ಜ್ವರ ಬಂದುಬಿಟ್ಟಿದೆ. ತಮ್ಮ ಚಾಕ್ಲೇಟೆಲ್ಲ ತೆಗೆದುಕೊಡ್ತಾ ಇದ್ರು ಕೂಡ ಅವಳಿಗೆ ಇಲ್ಲಿ ನೋಡೋದಕ್ಕೂ ಬರೋಕ್ಕಾಗ್ತಾ ಇಲ್ಲ, ಅಷ್ಟು ಜೋರು ಜ್ವರ ಬಂದುಬಿಟ್ಟಿದೆ. ಸ್ಕೂಲಿಗೆ ಹೋಗುವಾಗ ಆರಾಮಾಗಿ ಹೋಗಿದ್ಲು ಬೆಳಿಗ್ಗೆ, ಸಂಜೆ ಸ್ಕೂಲಿಂದ ಬರುವಾಗಲೇ ಜೋರಾಗಿ ಅಳ್ತಾ ಬರ್ತಾಯಿದ್ಲು. ಆಗಲೇ ಅವಳಿಗೆ ಜ್ವರ ಕೂಡ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಹಾಗೇನೆ, ಯಾರಿಗಾದರೂ ಅಲ್ಲಿ ಜ್ವರ ಬಂತು ಅಂತಂದರೆ ಇನ್ನೊಬ್ರಿಗೆ ಬಂದುಬಿಟ್ಟಿರತ್ತೆ. ಬೆಳಗ್ಗೆ ಹೋಗುವಾಗ ಅವಳಿಗೆ ಕೋಲ್ಡು ಆಗಿಲ್ಲ, ಏನಿಲ್ಲ, ಹಾಗೇ ಸಡನ್ನಾಗಿ ಜ್ವರ ಸ್ಟಾರ್ಟ್ ಆಗಿಬಿಡ್ತು. ಹಾಗೆ ಡಾಕ್ಟ್ರ್ ಹತ್ರ ಕೂಡ ಕರ್ಕೊಂಡೋಗಿ ಬಂದಿದ್ದಾಯಿತು. ಯಾಕೆ ಅಂದರೆ ಇವಾಗಿನ ಜ್ವರಗಳು ಭಯ ತುಂಬ ಬೆಂಗಳೂರಲ್ಲಿ, ಡೆಂಗ್ಯೂ ಎಲ್ಲ ಇರೋದ್ರಿಂದ. ಇಲ್ಲಾಂದರೆ ಮನೆ ಮದ್ದೇ ಮಾಡ್ಬೋದಿತ್ತು. ಆಮೇಲೆ ಅಲ್ಲಿ ಇಲ್ಲಿ ಟಿ ವಿಲಿ ನೋಡ್ತಿರ್ತೀವಲ್ಲ, ಡೆಂಗ್ಯೂ ತುಂಬ ಆಗಿ ಕೆಲವೊಬ್ಬರೆಲ್ಲ ಸತ್ತು ಕೂಡ ಹೋಗಿರ್ತಾರೆ. ಅದಕ್ಕೆ ಭಯ ಆಗತ್ತೆ, ಬೇಡ ಅಂತ ಹೇಳ್ಬಿಟ್ಟು ಡಾಕ್ಟ್ರ್ ಹತ್ರ ಹೋದ್ವಿ. ಡಾಕ್ಟ್ರು ಮೂರು ದಿವಸ ಮೆಡಿಸಿನ್ ಕೊಟ್ಟಿದ್ದಾರೆ, ಕಡಿಮೆ ಆಗಿಲ್ಲ ಅಂದರೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಯಾವುದೇ ಜ್ವರ ಬಂದರೂ ನಲವತ್ತೈದು ಗಂಟೆಗಳ ಕಾಲ ಗೊತ್ತಾಗಲ್ಲ, ಅಲ್ಲಿವರೆಗೆ ನಾವು ಕೊಡೋದು ಇದೇ ಮೆಡಿಸಿನ್ನು. ಅದಾದಮೇಲೆ ಕಡಿಮೆ ಆಗಿಲ್ಲ ಅಂದರೆ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಬೇಗ ಕಡಿಮೆ ಆದರೆ ಸಾಕು. ಅವಳು ಸ್ವಲ್ಪ ಆರಾಮಿದ್ದರೂ ಸಾಕು, ಡಾನ್ಸೆಲ್ಲ ಮಾಡ್ಕೊಳ್ತಾ ಕುಣಿತಾನೆ ಇರ್ತಾಳೆ ಯಾವಾಗಲೂ. ಒಂದು ಕಡೆ ಕೂತಲ್ಲಿ ಕೂತ್ಕೊಂಡಿರಲ್ಲ ಅವಳು, ಎಷ್ಟೊತ್ತಿಗೂ ಡಾನ್ಸ್ ಮಾಡ್ಕೊಳ್ತಾ ಹಾಡು ಹೇಳ್ಕೊಳ್ತಾ ಇರೋದೇ ಜಾಸ್ತಿ ಅವಳು ಮನೇಲಿದ್ದಾಗ. ಅದಕ್ಕೋಸ್ಕರ ಈ ಥರ ಎಲ್ಲ ಅವಳು ಮಲ್ಕೊಂಬಿಟ್ರೆ ನೋಡೋದು ಕೂಡ ತುಂಬ ಬೇಜಾರು. ಒಂಥರ ಮನೆ ಖಾಲಿ ಖಾಲಿ ಅನಿಸುತ್ತೆ ಅವಳು ಮಲ್ಕೊಂಬಿಟ್ರೆ, ತುಂಬಾ ಬೇಜಾರಾಗತ್ತೆ. ಮಾತ್ರ ಮಕ್ಕಳು ಮಲ್ಕೊಂಬಿಟ್ರೆ ಹುಷಾರಿಲ್ಲ ಅಂತಂದರೆ ನಮಗೂ ಕೂಡ ತುಂಬಾ ಬೇಜಾರು. ಕೈ ಕಾಲು ಆಡಲ್ಲ, ಏನು ಮಾಡಬೇಕು ಅಂತ ಕೂಡ ಗೊತ್ತಾಗಲ್ಲ. ಬೇಗ ಹುಷಾರಾದರೆ ಸಾಕು. ಇವಾಗ ಫೋಲ್ಡ್ ಮಾಡಿಬಿಟ್ಟು ಇಡ್ತಾ ಇದ್ದೀನಿ. ಆ ಕಡೆ ಈ ಕಡೆ ಫೋಲ್ಡ್ ಮಾಡಿ ಅಲ್ಲೂ ಕೂಡ ಹಚ್ಚಬೇಕು. ಹಾಗೆಯೇ ಹಾಸಿಗೆ ಥರ ಮಡ್ಸ್ಕೋತಾ ಬರಬೇಕು. ಹಾಸಿಗೆ ಥರ ಮಡ್ಸ್ಕೊಂಡಾದಮೇಲೆ ಈ ಥರ ರೋಲ್ ಮಾಡ್ಕೊಂಬಿಟ್ಟು ಮತ್ತೆ ಮೇಲೆ ಕೆಳಗೆ ಎಲ್ಲ ಕಡೆ ಹಚ್ಕೋಬೇಕು ಹಿಟ್ಟನ್ನು. ಇವಾಗ ಪತ್ರೊಡೆ ಕೂಡ ರೋಲ್ ಮಾಡಿದ್ದಾಯಿತು. ಹಾಗೆಯೇ ನೀರು ಕೂಡ ಚೆನ್ನಾಗಿ ಕುದೀತಾ ಇದೆ. ನನ್ನ ಕೈಯೆಲ್ಲ ಹಿಟ್ಟಾಗಿದೆ ತುಂಬ ಅಂತ ಹೇಳ್ಬಿಟ್ಟು ಖುಷಿ ಹತ್ರ ಇಲ್ಲಿ ತೆಕ್ಕೊಡು ಅಂತ ಹೇಳ್ತಾ ಇದ್ದೆ ಮುಚ್ಚಳವನ್ನು ಇಡ್ಲಿ ಕುಕ್ಕರ್ದು. ಕೆಳಗಡೆ ಒಂದು ಸ್ಟ್ಯಾಂಡ್ ಹಾಕ್ಕೊಂಡಿದ್ದೀನಿ, ಅದರ ಮೇಲೆ ಒಂದು ಕೆಸುವಿನ ಎಲೆಯನ್ನು ಇಟ್ಕೊಂಡಿದ್ದೀನಿ. ಯಾಕೆಂದರೆ ಉಗಿ ನೀರೆಲ್ಲ ಮೇಲ್ಗಡೆ ಬಂದಿದ್ದು ಇದ್ರ ಮೇಲೆ ಬಂದುಬಿಟ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಅಂತೇಳಿ ಒಂದು ಎಲೆ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಇಡ್ತಾ ಇದ್ದೀನಿ. ಎರಡು ರೆಡಿಯಾಗಿದೆ.
ಎರಡು ರೋಲ್ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಅದ್ರ ಮೇಲೆಲ್ಲ ಉಳಿದಿರೋ ಹಿಟ್ಟೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೂ ಎಲ್ಲೂ ಎಲೆ ಕಾಣದಿರೋ ಥರ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೂ ಹಿಟ್ಟನ್ನ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಇಲ್ಲಿ ಹಚ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಯಾಕೆಂದರೆ ಆಗಲೇ ನೀರು ಚೆನ್ನಾಗಿ ಕುದಿದ್ಬಿಟ್ಟಿದೆ, ಜಾಸ್ತಿ ಹೊತ್ತೇನು ಬೇಯಿಸೋದು ಬೇಕಾಗಲ್ಲ, ಬೇಗ ಬೆಂದುಬಿಡತ್ತೆ. ಒಂದು ಹತ್ತು ಹದಿನೈದು ನಿಮಿಷ ಉಗ್ಗಿ ಮೇಲೆ ಬೇಯಿಸ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಬೇಯತ್ತೆ. ಇವಾಗ ಎಲ್ಲವೂ ಕೂಡ ಚೆನ್ನಾಗಿ ಬೆಂದಿದೆ ನೋಡಿ. ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ ಈ ರೀತಿ. ನಾನಿವಾಗ ಒಂದು ರೋಲನ್ನು ತವಾ ಫ್ರೈ ಮಾಡ್ಕೊಳ್ತೀನಿ, ಹಾಗೆ ಇನ್ನೊಂದು ರೋಲನ್ನು ಒಗ್ಗರಣೆ ಹಾಕ್ಕೊಳ್ತೀನಿ. ಎರಡು ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇವಾಗ ತವಾದ ಮೇಲೆ ಹಾಕ್ಕೊಂಬಿಟ್ಟು ಇದಕ್ಕೆ ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಮೇಲ್ಗಡೆಯಿಂದ. ಒಂದು ಸೈಡ್ ಬೆಂದ ಮೇಲೆ ಇನ್ನೊಂದು ಸೈಡ್ ಬೇಯಿಸ್ಕೊತೀನಿ. ಬೇಕಂದರೆ ಇದಕ್ಕೆ ರವೆ ಕೂಡ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಈಗ ನಾವು ಎಣ್ಣೆ ಹಾಕ್ಕೋತೀವಲ್ಲ ಆ ಟೈಮಲ್ಲಿ ರವೆ ಕೂಡ ಹಾಕ್ಕೊಂಬಿಟ್ಟು ತವಾ ಫ್ರೈ ಮಾಡ್ಕೋಬೋದು. ನೋಡಿ, ಎರಡು ಸೈಡ್ ಬೆಂದಿದೆ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು ಮಾತ್ರ. ತೆಂಗಿನೆಣ್ಣೆ ಹಾಕ್ಕೊಂಡು ಇದನ್ನ ಬೇಯಿಸ್ಕೊಂಡ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಕಡೆ ಎಲ್ಲ ಬೆಂದ ಮೇಲೆ ಇನ್ನೊಂದು ಕಡೆ ಎಲ್ಲ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲವೂ ಕೂಡ ಒಂದು ಸೈಡ್ ಬೆಂದಿದ್ದಾಯಿತು. ಉಪ್ಪಿಟ್ಟಿನ ರವೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸಣ್ಣ ರವನ ಹಾಕ್ಕೊಂಬಿಟ್ಟು ಈ ರೀತಿ ಮಾಡಿಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ರವೆ ಹಾಕ್ತಾಯಿಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ನನಗೆ ಹಾಗೇ ಇಷ್ಟ, ಅದಕ್ಕೋಸ್ಕರ ಹಾಕ್ತಾಯಿಲ್ಲ. ಹಾಗೆ ಇನ್ನು ಸ್ವಲ್ಪ ಉಪ್ಪಿಟ್ಟಿನ ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಮೂರರಿಂದ ನಾಲ್ಕು ಚಮಚದಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಉದ್ದಿನಬೇಳೆ, ಒಂದು ಸ್ವಲ್ಪ ಸಾಸಿವೆ ಕಾಳು, ನಂತರ ಇಂಗು, ಕರಿಬೇವಿನ ಸೊಪ್ಪೆಲ್ಲ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಚೆನ್ನಾಗಿ ಚಟಪಟ ಅಂತ ಸಿಡಿದ ಮೇಲೆ ನಾವಿಲ್ಲಿ ಬೇಯಿಸ್ಕೊಂಡಿರ್ತೀವಲ್ವ, ಅದನ್ನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಮತ್ತು ಉಪ್ಪು ಏನು ಹಾಕ್ಕೊಳ್ಳೋದು ಬೇಕಾಗಲ್ಲ, ನಾವು ಬರೀ ಒಗ್ಗರಣೆ ಒಂದು ಹಾಕ್ಕೊಂಬಿಟ್ಟು ಒಗ್ಗರಣೆಯಲ್ಲಿ ಚೆನ್ನಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೋಲ್ ರೋಲ್ ಮಾಡಿ ಕಟ್ ಮಾಡಿ ಇಟ್ಕೋತೀವಲ್ಲ ನಾವು, ಅದೆಲ್ಲ ಈಗ ಪುಡಿ ಪುಡಿ ಆಗುತ್ತೆ, ಉಪ್ಪಿಟ್ಟು ಥರ ಆಗತ್ತೆ ಇದು. ಇದು ಕೂಡ ಒಂಥರ ಚೆನ್ನಾಗಿರುತ್ತೆ. ಈ ಥರ ಉಪ್ಪಿಟ್ಟು ಥರ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಹಾಗೆ ಇದನ್ನ ಸ್ವಲ್ಪ ನಾವು ಎಣ್ಣೆಯಲ್ಲಿ ಒಗ್ಗರಣೆ ಹಾಕ್ಕೊಂಡು ಹುರ್ಕೋತೀವಲ್ಲ, ಎರಡು ಮೂರು ದಿನಗಳ ಕಾಲ ಇಟ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ ಇದು. ಇದೊಂಥರ ಡಿಫ್ರೆಂಟ್ ಟೇಸ್ಟು. ಹಾಗೆಯೇ ತವಾ ಫ್ರೈ ಮಾಡಿಕೊಂಡ್ರೆ ಅದು ಒಂಥರ ಡಿಫ್ರೆಂಟ್ ಟೇಸ್ಟು, ಎರಡೂ ಒಂದೊಂಥರ ಟೇಸ್ಟು. ಹಾಗೆಯೇ ಬೇಯಿಸ್ಕೊಂಡು ಕೂಡ ನಾವು ಕಟ್ ಮಾಡ್ಕೊಂಡು ತಿನ್ಬೋದು. ಈ ರೀತಿ ಮಾಡ್ಕೋಬೇಕು ಅಂತೂ ಇಲ್ಲ, ಇದು ಮೂರು ಟೈಪಲ್ಲಿ ಹೇಗೆ ಬೇಕಾದರೂ ತಿನ್ಬೋದು. ಮೊಸರು ಜೊತೆಗೆ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ ಮಾತ್ರ. ನನಗೆ ಮೊಸರು ಜೊತೆ ತಿನ್ನಬೇಕಂತ ಗೊತ್ತಿರಲಿಲ್ಲ, ಹಾಗೆ ತಿಂತಾ ಇದ್ದೆ. ತಮ್ಮನ ಮಿಸ್ಸಸ್ ಹೇಳಿದ್ಲು ಮೊಸರು ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗೆ ಟ್ರೈ ಮಾಡಿ ನೋಡಿದ್ವಿ, ಹೌದು ತುಂಬಾ ಚೆನ್ನಾಗಾಗತ್ತೆ ಮಾತ್ರ ಮೊಸರು ಜೊತೆಗೆ. ಇವಾಗ ಎಲ್ಲ ರೆಡಿ ಆಯಿತು.
ಎರಡೂ ಕಡೆ ರೆಡಿ ಆಯಿತು. ಒಂದೇ ಸರಿ ಎರಡೂ ಕಡೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇದು ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇವಾಗಂತೂ ಸ್ವಲ್ಪ ಮಳೆ ಬರ್ತಾನೆ ಇದೆ ಎಲ್ಲ ಕಡೆ, ಕೆಸುವಿನೆಲೆ ಕೂಡ ಸಿಗತ್ತೆ ಎಲ್ಲ ಕಡೆ ಇವಾಗ. ಈ ರೀತಿ ಮಾಡ್ಕೊಳ್ಳಿ, ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳಿಗೆ ಬಾಕ್ಸಿಗೆ ಕೂಡ ಹಾಕಿ ಕಳಿಸ್ಬೋದು. ಗೃಹ ಪ್ರವೇಶ ಟೈಮಲ್ಲಿ ತಮ್ಮ ಒಬ್ಬನೇ ಬಂದಿದ್ದ, ಆವಾಗ ತಮ್ಮನ ಮಿಸ್ಸಸ್ಸಿಗೆ ಬರೋದಕ್ಕಾಗಿರಲಿಲ್ಲ. ಅದಕ್ಕೆ ಈಗ ಅವಳಿಗೂ ಕೂಡ ತೋರಿಸ್ಕೊಂಡು ಬಂದಂಗಾಯಿತು. ತಮ್ಮ ಬಂದಾಗಲೂ ಕೂಡ ಪೂರ್ಣ ರೆಡಿಯಾಗಿರಲಿಲ್ಲ. ಇವಾಗ ಆಫೀಸೆಲ್ಲ ರೆಡಿಯಾಗಿದೆ, ಹೇಗಿದೆ ಅಂತೇಳಿ ಅವ್ರಿಗೂ ಕೂಡ ತೋರಿಸ್ಕೊಂಡು ಬರೋಣ ಅಂತ ಹೇಳಿ ಕರ್ಕೊಂಡು ಹೋಗಿದ್ವಿ. ಈಗ ಎಲ್ಲ ಕಡೆ ನೋಡಿಕೊಂಡು ಓಡಾಡ್ಕೊಂಡು ಬಂದ್ವಿ.
ನೋಡಿ ಎಷ್ಟೊಂದು ಚಾಕ್ಲೇಟ್ಸ್ ಇದೆ ಅಂತ ಲೋಲಾ ಮಾಮ ಎಲ್ಲ ತೊಗೊಂಬಂದಿದ್ದಾರೆ. ಆನಂತರ ಇದಷ್ಟು ಕುಮಾರ್ ಮಾಮ ಕಳಿಸಿದಂತೆ. ನನಗೆ ಸಖತ್ ಇಷ್ಟ ವಾಲ್ನಟ್ಸ್. ಆ್ಯಂಡ್ ಇಲ್ಲಿ ಚಾಕ್ಲೇಟ್ಸ್ ಅಂತೂ ಎಲ್ಲ ಥರ ಇದೆ. ಆ್ಯಂಡ್ ಇದು ಗಮೀಸ್ ಇದೆ, ಇದು ಆಲ್ರೆಡಿ ನಾವು ಓಪನ್ ಮಾಡಿದ್ದೀವಿ. ಆ್ಯಂಡ್ ಇದು ನನ್ನ ತಮ್ಮ ಬೇಕು ಅಂತ ಹೇಳಿದ್ನಂತೆ, ಮಿಸ್ಟರ್ ಬೀಸ್ಟ್ ಇದು ಟ್ರೈ ಮಾಡಬೇಕು ಅಂತ. ಸೊ ನಮಗೂ ಕೂಡ ತೊಗೊಬಂದಿದ್ದಾರೆ. ಇದು ಇನ್ನೂ ಟ್ರೈ ಮಾಡಿಲ್ಲ. ಇದು ಮಿಸ್ಟರ್ ಬೀಸ್ಟ್ ಅಂತ ನಿಮಗೂ ಗೊತ್ತಿರತ್ತೆ, ದೊಡ್ಡ ಯೂಟ್ಯೂಬರ್ ಅವ್ರ ಬ್ರ್ಯಾಂಡ್ ಇದು. ಸೊ ನೋಡಬೇಕು ಹೆಂಗಿರುತ್ತೆ ಅದು. ಆಮೇಲೆ ಇದು ಹರ್ಷೀಸ್, ಹರ್ಷೀಸ್ ಅವ್ರದ್ದು. ಆಮೇಲೆ ಟಬ್ಲರೋನ್ ಕೂಡ ಇದೆ. ಎಷ್ಟೊಂದು ಚಾಕ್ಲೇಟ್ಸ್ ಇದೆ.
ಚಾಕ್ಲೇಟ್ ಇದೆ ಹಬ್ಬ
ಇನ್ನೂ ಆ್ಯಕ್ಚುಲಿ ಸುಮಾರು ಇತ್ತು, ಅದರಲ್ಲಿ ನಾವು ಸ್ವಲ್ಪ ತಿಂದ್ವಿ ಆಲ್ರೆಡಿ. ಸೊ ಇವಾಗ ಸದ್ಯಕ್ಕೆ ಇಷ್ಟಿದೆ. ಆ್ಯಂಡ್ ವಾಲ್ನಟ್ಸ್, ಇದು ನನ್ನ ಫೇವ್ರೆಟ್ ವಾಲ್ನಟ್ಸ್. ಇದು ಕ್ರ್ಯಾನ್ಬೆರೀಸ್.
ನಿನ್ನೆ ತಮ್ಮನ ಹೆಂಡತಿ ಇಲ್ಲಿ ಪ್ಯಾಕ್ ಮಾಡುವಾಗ ವಿಡಿಯೋ ಮಾಡೋಕ್ಕೆ ಮರ್ತೇ ಬಿಟ್ಟೆ ನಾನು. ಅವಳಿಗೆ ಹೇಳ್ತಾ ಇದ್ದೆ ಬೆಳಗ್ಗೆ, ನಿನ್ನೆ ಯಾವುದೋ ತಲೆಯಲ್ಲಿ ಮರ್ತೇ ಬಿಟ್ಟೆ ನಾನು ಅಂತೇಳಿ. ಅವಳೆಲ್ಲ ಕೂತ್ಕೊಂಡ್ಬಿಟ್ಟು ಪ್ಯಾಕ್ ಮಾಡ್ತಾಯಿದ್ಲು ಎಲ್ಲ ಕಡೆಗೆ, ಅಮ್ಮನ ಮನೆಗೆ, ಅಕ್ಕನ ಮನೆಗೆ, ನಮಗೆ, ಹಾಗೆಯೇ ಅವರ ಅಮ್ಮನ ಮನೆಗೆ ಎಲ್ಲ ಪ್ಯಾಕ್ ಮಾಡ್ತಾಯಿದ್ಲು. ಹಾಗೆ ತಮ್ಮನ ಫ್ರೆಂಡ್ಸಿಗೆ ಕೂಡ ತೊಗೊಂಡಿದ್ದ ಅವನು. ಆವಾಗ ನಾನು ಹೇಳ್ತಾ ಇದ್ದೆ, ಎಷ್ಟೊಂದು ಪ್ಯಾಕ್ ಮಾಡ್ತಾ ಇದೆಯಾ, ನನಗೆ ಆವಾಗ ನೆನಪೇ ಆಗಿಲ್ಲ ವಿಡಿಯೋ ಮಾಡಬೇಕು ಅಂತೇಳಿ ಅಂತ ಹೇಳ್ತಿದ್ದೆ. ಎಷ್ಟೊಂದು ಚಾಕ್ಲೇಟ್ಸ್ ತೊಗೊಂಡು ಬಂದಿದ್ದಾರೆ ಅವರು ಬರುವಾಗ. ಚಾಕ್ಲೇಟ್ಸಿಗೆ ಎಷ್ಟೊಂದು ಹಣ ಖಾಲಿ ಮಾಡಿದ್ದಾರೆ.
ಆನಂತರ ನಮಗೆ ಲಿಪ್ಸ್ಟಿಕ್ಕು, ಡ್ರೆಸ್ಸು, ಕೊನೆಗೆ ಅದು ಫೇಸ್ ಮಾಸ್ಕು, ಕೊನೆಗೆ ಒಂದು ಬಾಡಿ ವಾಶ್ ಇದು ಎಲ್ಲ ತಗೊಂಡು
ಕ್ರೀಮು, ಆಮೇಲೆ ನಮಗೆ ಡ್ರೆಸ್ಸು, ನನಗೆ ಶರ್ಟು, ಅಪ್ಪನಿಗೆ ಶರ್ಟು.
ಫುಲ್ ಪಾರ್ಟಿ. ಪಾಪ ಆರುಷಿಗೆ ವಿಡಿಯೋ ಮಾಡೋಕ್ಕೆ ಬರೋಕ್ಕಾಗಲ್ಲ, ಅವಳಿಗೆ ಚಾಕ್ಲೇಟ್ಸು ಲೈಕ್ ಸರಿಯಾಗಿ ನೋಡೋಕ್ಕಾಗಲ್ಲ ಅಷ್ಟು ಹಿಂಗೆ ಒಂದೇ ಸತಿ. ಅವಳಿಗೆ ಹುಷಾರಿಲ್ಲ.
ಅವಳಂತೂ ಮಾವ ಮಾವ ಅಂತ ಹಿಂದೆ ಓಡಾಡ್ತಿದ್ಲು, ಲೋಲಾ ಮಾವ ಅಂತೇಳಿ.
ಹ್ಞೂ
ಇಷ್ಟೆಲ್ಲ ಚಾಕ್ಲೇಟ್ಸ್ ನೋಡಿ ತುಂಬ ಇದು ಮಾಡೋಳು, ಆದರೆ ಎದ್ದು ಓಡಾಡೋಂಗೆ ಇಲ್ಲ ಪಾಪ ಅವಳು, ತುಂಬ ಜ್ವರ ಅವಳಿಗೆ.
ಈ ಸತಿ ಅವ್ರು ಬಂದಾಗ ಅವಳಿಗೆ ಹುಷಾರಿಲ್ಲ.
ಅವಳು ಸರಿಯಾಗಿ ಮಾವನ ನೋಡೇ ಇಲ್ಲ. ಅವಳು ಬಂದಾಗ ಮಾವ ಅತ್ತೆ ಜೊತೆ ಮಾತಾಡೋಕ್ಕೂ ಆಗಿಲ್ಲ ಅವಳಿಗೆ. ಮಲ್ಕೊಂಡೇ ಇದ್ದಾಳೆ ಅವಳು. ತುಂಬ ಜೋರು ಜ್ವರ ಬರ್ತಾ ಇದೆ ಅವಳಿಗೆ, ನೂರ ನಾಲ್ಕು ಡಿಗ್ರಿ ಆ ಥರನೇ ಇದೆ ಅವಳಿಗೆ.
ಸ್ವಿಸ್ ಚಾಕ್ಲೇಟ್ ಇದು ಟ್ರಿಕ್ಸು ಚಲೋ ಇರ್ತದೆ, ನಂಗೆ ಇಷ್ಟ ಟ್ರಿಕ್ಸು. ಎಲ್ಲದೂ ಇಷ್ಟ ಇಲ್ಲ.
ಎಲ್ಲದೂ ಚಲೋ ಇದ್ದು, ಒಂದಕ್ಕಿಂತ ಚಲೋ ಇದ್ದು.
ಹ್ಞೂ, ಎಲ್ಲದೂ ಚಲೋ ಇರ್ತದೆ. ಇದಂತೂ ಫುಲ್ ಮಿಂಟ್ ಮಿಂಟ್ ಈ ಥರ ರಾಶಿ ದಿನ ಇಟ್ಕೋತೀನಿ ನಾವು, ರಾಶಿ ದಿನ ಇಟ್ಕೊಂಡೆ.
ಇನ್ನೊಂದಿಷ್ಟು ದಿವಸ ಒಂದು ತಿಂಗಳದ ಮೇಲೆ ಇಟ್ಕೊಳ್ಳೋಕ್ಕಷ್ಟು ಚಾಕ್ಲೇಟ್ಸ್ ಇದ್ದು.
ಹ್ಞೂ, ಇಷ್ಟು ಇಷ್ಟು ಇಷ್ಟು
ದಿವಸ ಒಂದೊಂದೇ ತಿನ್ನ, ಒಂದೇ ಸಲ ಪಟ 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 ತಿಂದು ಖಾಲಿ ಮಾಡಿದ್ರೆ ಖಾಲಿ ಆಗ್ತದೆ, ಸರಿ ಆಗ್ತದೆ.
ಈ ಮಿಸ್ಟರ್ ಬೀಸ್ಟ್ ಟ್ರೈ ಮಾಡಿ ನೋಡು. ಎಲ್ಲರೂ Mister Beast chocolate Mister Beast chocolate ಹೇಳ್ತಾರೆ ನೋಡು.